Agni, forever on fire.
ಜಾಮೀನು ಅರ್ಜಿ ಸಲ್ಲಿಕೆ ಬಗ್ಗೆ ಮಾಹಿತಿಯನ್ನ ಪಡೆದ ದರ್ಶನ್ ಫೋನ್ ಕರೆ ಮೂಲಕ ವಕೀಲರಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಬಳ್ಳಾರಿ ಹೈ ಸೆಕ್ಯೂರಿಟಿ ಸೆಲ್ನಿಂದ ಫೋನ್ ಮೂಲಕ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಬೇಲ್ ಅರ್ಜಿ ಸಲ್ಲಿಕೆ ಆಗ್ತಾ ಇದ್ದಂತೆ ಒಂದ್ ಕಡೆ ಆತಂಕ, ಮತ್ತೊಂದ್ ಕಡೆ ಬೇಲ್ ಸಿಗಬಹುದು ಎಂಬ ನಿರೀಕ್ಷೆ. ಈ ನಿರೀಕ್ಷೆಯಲ್ಲಿ ದರ್ಶನ್ ಬಳ್ಳಾರಿ ಜೈಲಿನ ಸೆಲ್ನಲ್ಲೇ ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ದಾರೆ. ಸೊ ಜಾಮೀನು ಅರ್ಜಿ ಸಲ್ಲಿಕೆ ಆಗಿದೆಯಲ್ವಾ, ಏನಾಗತ್ತೆ ಏನು ಎತ್ತ ಅನ್ನೋದೊಂದು ಟೆನ್ಷನ್ನು. ಅದಕ್ಕೆ ಅವ್ರು ವಕೀಲರಿಗೆ ಕರೆ ಮಾಡಿದ್ದಾರೆ. ಸರ್ ಏನಾಯ್ತು, ಸಲ್ಲಿಕೆ ಆಯ್ತಾ, ಏನ್ ನನಗೆ ಬೇಲ್ ಸಿಗತ್ತಾ ಸಿಗಲ್ವಾ, ಏನಿದೆ ಸರ್ ಸಿಚುವೇಶನ್ ಅಂತ ಫೋನನ್ನ ಮಾಡಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಬಳ್ಳಾರಿ ಸೆಲ್ನಿಂದಲೇ, ಹೈ ಸೆಕ್ಯೂರಿಟಿ ಸೆಲ್ನಿಂದಲೇ ಫೋನ್ ಮಾಡಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ದರ್ಶನ್. ಮತ್ತು ಟೆನ್ಷನ್ನಲ್ಲೂ ಕೂಡ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಹಜವಾಗಿ ಟೆನ್ಷನ್ ಇದ್ದೇ ಇರುತ್ತೆ. ನೂರು ದಿನ ಕಳೆದಿದ್ದೀನಿ, ಇನ್ನು ಎಷ್ಟು ದಿನ ಕಳಿಬೇಕೋ, ಒನ್ಸ್ ಜಾಮೀನು ಸಿಕ್ಬಿಟ್ರೆ ಸಾಕು, ಯಾವಾಗ ಹೊರಗಡೆ ಹೋಗ್ತೀವೋ ಅನ್ನೋದೊಂದು ಸಹಜವಾಗಿ ಎಲ್ಲರಲ್ಲೂ ಇದ್ದೇ ಇರುತ್ತೆ, ಹಾಗೆ ಇವ್ರಿಗೂ ಕೂಡ. ಹಾಗಾಗಿ ವಕೀಲರಿಗೆ ಕರೆ ಮಾಡಿದ್ದಾರೆ, ಏನಾಗ್ತಿದೆ ಸರ್, ಏನು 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 ಕತೆ ಅಂತ ಅಂದ್ಬಿಟ್ಟು ವಕೀಲರು ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಸದ್ಯದ ಅಪ್ಡೇಟ್ ಅನ್ನ ದರ್ಶನ್ ಕೂಡ ಪಡ್ಕೊಳ್ತಾ ಇದ್ದಾರೆ ಅವರ ವಕೀಲರ ಮುಖಾಂತರವಾಗಿ. ಒಂದು ವೇಳೆ ಜಾಮೀನು ಸಿಕ್ಕರೆ ಸಿಗದೇ ಇದ್ರೆ ಏನಾಗಬಹುದು, ಸಿಗಬೇಕು ಆರ್ ಸಿಗತ್ತೆ ಅನ್ನುವಂಥ ನಿರೀಕ್ಷೆಯಲ್ಲೇ ಇದ್ದಾರೆ. ವಕೀಲರು ಕೂಡ ಹೇಳಿರ್ತಾರೆ, ಏನಾಗಲ್ಲ ಬಿಡಿ, ಜಾಮೀನು ಸಿಗುತ್ತೆ, ತಲೆ ಕೆಡಿಸ್ಕೋಬೇಡಿ ಅಂತ ಭರವಸೆಯನ್ನ ಕೊಟ್ಟಿರ್ತಾರೆ. ಹಾಗಾಗಿ ಟೆನ್ಷನ್ನಲ್ಲೇ ದರ್ಶನ್ ಕರೆ ಮಾಡಿದ್ದಾರೆ, ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಟೆನ್ಷನ್ನಲ್ಲೇ ಇದೀಗ ಜೈಲಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜಾಮೀನು ಅರ್ಜಿ ಸಲ್ಲಿಕೆಯ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ದರ್ಶನ್. ಜಾಮೀನು ಅರ್ಜಿ ಸಲ್ಲಿಕೆ ಆಯ್ತಾ, ಏನಾದ್ರೂ ಪ್ರಾಬ್ಲಮ್ ಆಗಿದೆಯಾ, ಇವತ್ತೇ ನಂಗೆ ಜಾಮೀನು ಸಿಗತ್ತಾ ಅಥವಾ ಮುಂದೂಡ್ಲಾಗತ್ತಾ, ಏನಾಗತ್ತೆ, ಬೆಳವಣಿಗೆಗಳು ಏನೇನು ಆಗ್ತಾ ಇದೆ, ಇದ್ರ ಬಗ್ಗೆ ಅವರ ವಕೀಲರ ಬಳಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ವಕೀಲರ ಜೊತೆಗೆ ಮಾತಾಡೋದಕ್ಕೆ ಅವಕಾಶ ಇರುತ್ತಲ್ಲ, ಸೊ ವಕೀಲರಿಗೆ ಕರೆ ಮಾಡಿದ್ದಾರೆ, ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸರ್ ಏನಾಗತ್ತೆ, ಬೇಲ್ ಸಿಗುತ್ತಾ ನನಗೆ, ಜಾಮೀನು ಸಿಗುತ್ತಾ ನನಗೆ ಅಂತ. ಯಾಕಂದ್ರೆ ಮೊನ್ನೆ ತಾನೇ ಅವ್ರ ತಾಯಿ ಎಲ್ಲ ಬಂದು ಹೋದ್ಮೇಲೆ ಸ್ವಲ್ಪ ಲವಲವಿಕೆಯಿಂದನೇ ಇದ್ರು, ಸ್ವಲ್ಪ ರಿಲ್ಯಾಕ್ಸ್ ಮೂಡ್ನಲ್ಲೇ ಇದ್ರು. ಅದ್ರ ಬೆನ್ನಲ್ಲೇ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಸೊ ಸಿಕ್ಬಿಟ್ರೆ ಅವರಿಗೆ ಡಬಲ್ ಧಮಾಕ. ಒಂದ್ಸತಿ ಅಮ್ಮನ್ ನೋಡಿದ ಖುಷಿ, ಅದು ಅಮ್ಮ ಬಂದು ಹೋಗಿದ್ದು ಎರಡೇ ದಿನದಲ್ಲಿ ಜಾಮೀನು ಸಿಕ್ತು ಅನ್ನೋದು ಒಂದು ಖುಷಿ. ಸಿಕ್ಕಿದ್ರೆ ಸಿಗ್ತಾ ಇಲ್ವಾ ಗೊತ್ತಿಲ್ಲ, ಕಾದ್ ನೋಡ್ಬೇಕು. ಇವತ್ತಿನ ಬೆಳವಣಿಗೆಗಳು ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸದ್ಯ ದರ್ಶನ್ ಕೂಡ ಟೆನ್ಷನ್ ಅಲ್ಲೇ ಇದ್ದಾರಂತೆ. ವಕೀಲರಿಗೆ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರಂತೆ. ಕೋರ್ಟ್ನಲ್ಲಿ ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಇದೀಗ ಎಲ್ಲರ ಚಿತ್ತಾನೂ ಇದೆ. ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ ಕೆಲವರು. ರಿಲೀಸ್ ಆಗ್ತಾರೆ, ಹೊರಗೆ ಬರ್ತಾರೆ, ಜಾಮೀನಿನ ಮೇಲೆಗೆ ಹೊರಗೆ ಬರ್ತಾರೆ, ಹೋಗಿ ನೂರು ದಿನಗಳಾಗೋಯ್ತು, ಇನ್ನು ಎಷ್ಟು ದಿನ ಅಂತ ಇರೋದಕ್ಕೆ ಸಾಧ್ಯ, ಈಗ ಅರ್ಜಿಯನ್ನು ಸಲ್ಲಿಕೆ ಮಾಡಿದಾರಲ್ಲ ಜಾಮೀನು ಸಿಗುತ್ತೆ ಅನ್ನುವಂಥ ನಿರೀಕ್ಷೆನ ಅವರ ಅಭಿಮಾನಿಗಳು, ಅವ್ರ ಕುಟುಂಬಸ್ಥರು, ಅವರ ಸ್ನೇಹಿತರು, ಅವರ ಆಪ್ತ ವಲಯದವರು ಇಟ್ಕೊಂಡು ಕಾಯ್ತಾ ಇದ್ದಾರೆ.